ಇವತ್ತಿನ ವಿಡಿಯೋದಲ್ಲಿ ಹಲವಾರು ಕಾಮಿಡಿ ಕ್ಲಿಪ್ಗಳನ್ನು ನಿಮ್ಮ ಮುಂದೆ ಇದ್ದೇನೆ. ಬನ್ನಿ ನೋಡಿ, ಆನಂದಿಸಿ. ಹಾಗೆ ನಾನು ಕೂಡ ನಿಮ್ಮ ಜೊತೆ ನೋಡ್ತೇನೆ. ಬನ್ನಿ ವಿಡಿಯೋ ನೋಡೋಣ.
ಸ್ವಾಮಿ ನಮಸ್ತೆ ಸ್ವಾಮಿಯವರೇ.
ಹೇಳ್ರಪ್ಪ.
ಇಲ್ಲೊಂದು ಸಮಸ್ಯೆ.
ಇದು ನಮ್ಮ ಅಳಿಯ 3 ವರ್ಷದಿಂದ ಮಾತು ಬರುವಲ್ಲ ಸ್ವಾಮಿಯವರೇ. ಆಸ್ಪತ್ರೆಗೆ ಹೋಗಿ ಬಂದಿವಿ, ಎಲ್ಲ ತೋರ್ಸ್ಕೊಂಡ್ ಬಂದ್ರೆ ಒಂದು ಮಾತು ಬರೋಲ್ಲ ಬಾಯಿಂದ.
ರುಕೋ ಜರಾ, ಸಬರ್ ಕರೋ.
ಖತಮ್.
ಒಂದ್ ಕ್ವಾರ್ಟರ್ ಓಟಿ 90 ರೂಪಾಯಿ ನೋಡಪ್ಪ.
120 ರೂಪಾಯಿ ಇದೆ ಗುರುಗಳೇ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ತಲೆ ಮೇಲೆ ಕೈ ಇಟ್ಟ ತಕ್ಷಣ ಬಾಯಿಗಿಂದ ಮಾತು ಹೆಂಗ್ ಹೊರಗಡೆ ಬಂದು.
ಅಣ್ಣ, ಈ 10 ರೂಪಾಯಿ ನೋಟಲ್ಲಿ ವರ್ಷ ಪೂರ್ತಿ ನಡಿಬೇಕು ಆತರ ಏನಾದ್ರು ವಸ್ತು ಹೇಳಣ್ಣ.
ಒಂದ್ ಕೆಲ್ಸ ಮಾಡು, ಕ್ಯಾಲೆಂಡರ್ ತಗೋಬಿಡು ಹೋಗಿ.
ಈ ಸೀರೆ ಹೆಂಗ್ ಕಾಣಿಸ್ತಿದೆ?
ಚೆನ್ನಾಗಿದೆ.
ಎಷ್ಟ್ ಕೊಡ್ಬೋದು ಹೇಳಿ ನೋಡೋಣ.
ಒಂದ್ 350-400 ರೂಪಾಯಿ ಕೊಡ್ಬೋದು ಅನ್ಸುತ್ತೆ.
ಸ್ವಲ್ಪ ಸೀರೆ ನೀಟಾಗಿ ನೋಡಿ ಹೇಳು. 300-400 ರೂಪಾಯಿ ಅಂತೆ, 3000 ರೂಪಾಯಿ ಸೀರೆ ಇದು.
ಏ, ಎಂತೆಂತ ಅಂಗಡಿಯಲ್ಲಿ ಎಂತೆಂತ ಸೀರೆ ನೋಡಿಲ್ಲ ನಾನು. 300, 400, 500 ಒಳಗೆ ಡುಮಿ ಏನಂದ್ರು ಇದು.
ಬರೀ 350-400 ಅಷ್ಟೇ? ಏ, ಇದು ಅಷ್ಟೇ ಬೆಲೆ ಬಾಳೋದಂತೀಯಾ?
ಯಾವನೋ ಸರ್ರಾಗಿ ಯಾಮರ್ಸ್ ಕಳ್ಸೊಂಡ್ ಬಿಡು ನಿಂಗೆ.
ಆಹಾ, ಬಡ್ಡಿ ಮಗ ಚೆನ್ನಾಗೇ ಯಾಮರ್ಸಿಯ ನಂಗಾದ್ರೆ. ಹೋದ ವರ್ಷ ನಮ್ಮ ಆನಿವರ್ಸರಿಗೆ 3000 ರೂಪಾಯಿ ಸೀರೆ ಅಂತ ನೀನೇ ತಂದ್ಕೊಟ್ಟಿದ್ ನನಗೆ.
ಅಂತಾರೆ ಇವನನ್ನ ಗೋವಿಂದ.
ಈ ವರ್ಷ
ಏರಿಯಾನೇ ಹಾಳಾಗಿ ಇವನಿಂದ ಇವನ್ ಕಾಲಿಟ್ಟಲ್ಲೆಲ್ಲ.
ಅಣ್ಣ, ಮಣ್ಣಾಗ ತಗೊಂಡ್ರು ಅಣ್ಣ, ಕಾಲ ಮಣ್ಣ. ಹೋಗ್ಯೋಣ ಎಲ್ಲ ಹೋಗಿ ಪೋತು ಏಣ ಪೋತು ಅಣ್ಣ, ತಪ್ಪಗೈತಣ ಏಣ, ತಪ್ಪಗೈತಿ ಪೋತು ಬಿಡೋಣ. ಏನಾರು ಕೂದಲು ಹೋಗಿ ಅಣ್ಣ.
ಇದು ಎಷ್ಟದ?
500.
ಇದು ಎಷ್ಟದ?
10.
ಇದು ಎಷ್ಟದ?
10,000.
ಈಗ ಇದೇ ನೀನು ಕಿವಿ ಮುಚ್ಕೊಂಡ್ ಹೇಳ್ಬೇಕು ದೋಸ್ತ. ಕಿವಿ ಮುಚ್ಚೊಂದು. ಕೊಬ್ಬರಿ ಎಷ್ಟು ಕೊಟ್ಟು ತಗೊಂಡಿದ್ದಿ?
500.
ಎಷ್ಟು ಕಸ್ಟಮರ್ ಬಂದ್ರು?
10.
ಎಷ್ಟು ರೂಪಾಯಿ ಲಾಭ ಆಯ್ತು?
10,000.
ಸರ್ ಬನ್ನಿ ಇಲ್ಲಿ.
ಹಾ ಹೇಳಿ.
ಸರ್, ನೀವು ಲೋನ್ ಅಪ್ಲೈ ಮಾಡಿದ್ರಲ್ಲ ಬಿಸ್ನೆಸ್ ಲೋನ್ಗೆ?
ಹೌದು.
ಆಗಿದೆ ಸರ್.
ಹೌದಾ?
ಹೆಸರು ಹೇಳಿ.
ನಾನು ಹೇಳಲ್ಲ.
ಸರ್, ನೀವ್ ಹೇಳಲ್ಲ, ನಾನೇ ಇಲ್ಲ, ಸುಮ್ನೆ ಹೆಸರು ಹೇಳಿ.
ಸರ್ ಇಲ್ಲ, ನನ್ನ ಹೆಸ್ರೇ ನಾನು ಹೇಳಲ್ಲ ಅಂತ.
ನೀವು ಅಪ್ಪನ ಹೆಸರು ಹೇಳಿ.
ನಿನ್ಗೆ ಯಾಕೆ?
ಬಾಟಾ ಶೋರೂಮ್ ಅಲ್ಲಿ ಕೆಲಸ ಮಾಡಕ್ಕೆ ನಿಮ್ಮ ಅಪ್ಪನ ಹೆಸರು ಹೇಳ್ರಿ.
ಸರ್, ಅಪ್ಪ ಹೆಸ್ರೇ ನಿಮ್ಗೆ ಯಾಕೆ? ಖಂಡಿತ ಸರ್.
ನಿಮ್ಮಮ್ಮ ಹೆಸರು ಸರ್?
ಸರ್, ನನ್ನಿಷ್ಟ.
ನಿಮ್ಮ ಇಷ್ಟ, ನಿಮ್ ಕಷ್ಟ ನಿಮ್ಮ ಮನೇಲಿ. ಇಲ್ಲ ಇಲ್ಲ, ನಿಮ್ಮ ಹೆಸರು, ನಿಮ್ಮ ಅಮ್ಮನ ಹೆಸರು ಹೇಳಿ ಫಸ್ಟ್.
ಸರ್, ಅಮ್ಮನ ಹೆಸರು ನನ್ನಿಷ್ಟ ಅಂತ. ನಿಜ ಸರ್, ಯಾಕೆ?
ನಿನ್ನ ಹೆಸರು ನಾನು ಹೇಳಲ್ಲ, ನಿಮ್ಮ ಅಪ್ಪನ ಹೆಸರು ನಿನ್ಗೆ ಯಾಕೆ? ನಿಮ್ಮ ಅಮ್ಮನ ಹೆಸರು ನನ್ನ ಇಷ್ಟ, ನಿನ್ನ ಇಷ್ಟ. ನಿನ್ ತಮ್ಮನ ಹೆಸರು ನೀ ಯಾರು ಕೇಳಕ್ಕೆ ಅಂತನಾ?
ಹಾ ಸರ್, ನಿಮ್ಗೆಂಗ್ ಗೊತ್ತಾಯ್ತು?
ಕರೆಕ್ಟಾ ನಾನು ಹೇಳಿದ್ದು?
ಇಲ್ಲ, ನೀವು ತಪ್ಪು ಹೇಳಿದ್ರಿ. ನನ್ನ ತಮ್ಮನ ಹೆಸ್ರೇ ನಿಮ್ಗೆಂಗ್ ಗೊತ್ತಾಯ್ತು ಅಂತ. ಸರ್ ಸರ್ ಯಾಕೆ?
ಏನೇನಪ್ಪ ನಿಮ್ದು? ಸರಿ ಆಯ್ತು, ಹೋಟ್ಲ್ ಹೆಸರು ಹೇಳು.
ಸರ್, ತಿನ್ಬಿಟ್ಟು ತಿಕಾ ಮುಚ್ಕೊಂಡ್ ಕಾಸು ಕೊಟ್ಟು ಹೋಗಿ ಅಂತ.
ನಾನೇನು ತಿಂದೆ ಇಲ್ವಲ್ಲ?
ಸರ್, ನಮ್ಮ ಹೋಟ್ಲ್ ಹೆಸರು ಅದೇ ಸರ್.
ರೀ, ನಾನು ಸತ್ತೋದ್ರೆ ಏನ್ ಮಾಡ್ತೀರಾ?
ನಾನು ಸತ್ತೋಗ್ಬಿಡ್ತೀನಿ ಕಣೆ.
ಯಾಕೆ?
ಯಾಕೆ ಅಂದ್ರೆ ನಿನ್ ಮದ್ವೆಗೆ 13 ವರ್ಷ ಆಯ್ತು. ನೀನ್ ಸಾಕಕ್ಕೆ ವರ್ಷಕ್ಕೆ ಒಂದೊಂದು ಲಕ್ಷ ಸಾಲ ಮಾಡಿದೀನಿ. ನಿನ್ ಸಾಲಗಾರು ನನ್ ಬಿಟ್ಟಾರ, ನನ್ನ ಸಾಯಿಸ್ಬಿಡ್ತಾರ ಅಷ್ಟೇ. ನಾನು ನಿನ್ ಜೊತೆ ಬಂದ್ಬಿಡ್ತೀನಿ.
ಸರ್, ರಾವಣಂಗೆ 10 ತಲೆ, 20 ಕಣ್ಣು, ಆದ್ರೂ ಒಂದು ದೃಷ್ಟಿ ಒಂದೇ ಒಂದು ಹೆಣ್ಣಿನ ಮೇಲೆ, ಅದು ಸೀತೆ. ಅದೇ ನನ್ನ ಸ್ನೇಹಿತಂಗೆ ಒಂದು ತಲೆ, 2 ಕಣ್ಣು, ಆದ್ರೆ ಇವನ್ ದೃಷ್ಟಿ ಪ್ರತಿ ಒಂದು ಹೆಣ್ಣಿನ ಮೇಲೆ. ಈಗ ನೀವೇ ಹೇಳಿ ಸರ್, ಯಾರು ನಿಜವಾದ ರಾವಣ ಅಂತ?
ಇಲ್ಲಿಗೆ ನಿಮ್ಮನ್ನೆಲ್ಲ ಏನಕ್ಕೆ ಕರ್ಸಿದ್ದೀನಿ ಗೊತ್ತಾ? ಅಧ್ಯಕ್ಷರಿಗೆ ತಿಂಗಳಿಗೆ ಬಂದ್ಬಿಟ್ಟು 8,000 ಸಂಬಳ. ಅವರು ಒಂದೇ ವರ್ಷದಲ್ಲಿ ಕಾರು, ಬಂಗ್ಲಾ ಇವೆಲ್ಲ ಯಾವ ತರ ತಗೊಂತಾರೋ ತಿಳಿಬೇಕಂದ್ರೆ ನನಗೆ ಈ ಸತಿ ಓಟ್ ಹಾಕಿ ಗೆಲ್ಸಿ, ನಾನ್ ತಿಳಿದ್ಕೊಂಡು ನಿಮಗೂ ತಿಳಿಸ್ತೀನಿ. ಅಧ್ಯಕ್ಷರಿಗೆ, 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 ಅಧ್ಯಕ್ಷರಿಗೆ.
ವಿದ್ಯುತ್ ತಂತಿ ಮುಟ್ಟಿದವನು, ಕರಿಮಣಿ ತಾಳಿ ಕಟ್ಟಿದವನು ನೆಮ್ಮದಿಯಿಂದ ನಕ್ಕಿದ್ದು ಇತಿಹಾಸದಲ್ಲಿ ಇಲ್ಲ.
ಊಟ ಮಾಡಿಲ್ಲ.
ಅಣ್ಣ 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 ಅಣ್ಣ, 10 ರೂಪಾಯಿ ಕೊಡೋಣ, ಬೆಳಗ್ಗೆಯಿಂದ ಊಟ ಮಾಡಿಲ್ಲ.
ಹಂಗೆ ಅಗ್ರಿಮೆಂಟ್ಗೆ ಒಂದು ಸೈನ್ ಮಾಡು, 10 ರೂಪಾಯಿ 3 ರೂಪಾಯಿ ಬಡ್ಡಿ ಅಂತ. ಎಬ್ಬಟ್ಟ.
ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತೇನೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಒತ್ತೋದ್ರ ಮುಖಾಂತರ ಸೆಲೆಕ್ಟ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.